Hello everyone, 54ನೇ ಪ್ರಶ್ನೆಯನ್ನ ನೋಡೋಣ. ಕಾರ್ಬನ್ ಪರಮಾಣುಗಳು C4- ಆನಯಾನ್ ಮತ್ತು C4+ ಕ್ಯಾಟಯಾನ್ಗಳನ್ನು ಉಂಟು ಮಾಡುವುದಿಲ್ಲ ಏಕೆ? ಯಾಕೆ ಅಂತ ಅಂದ್ರೆ ಕಾರ್ಬನ್ ಪರಮಾಣುವಿನಲ್ಲಿ ಎಲೆಕ್ಟ್ರಾನ್ಗಳ ಸಂಖ್ಯೆ 6, ಹಾಗೆ ಅದರ ವೇಲೆನ್ಸಿ 4 ಆಗಿರುತ್ತೆ. ಒಂದು ವೇಳೆ ಅದು 4 ಎಲೆಕ್ಟ್ರಾನ್ ಅನ್ನ ಕೊಟ್ರೆ ಇನ್ನೊಂದು ಕಾರ್ಬನ್ ಆಟಮಿಗೆ ಆ 4 ಎಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಅದೇ ರೀತಿ ಈ ಒಂದು ಕಾರ್ಬನ್ ಆಟಮ್ 4 ಎಲೆಕ್ಟ್ರಾನ್ ಅನ್ನ ತನ್ನ ಜೊತೆಲಿ ಸೇರಿಸ್ಕೊಂಡ್ರೆ ಆ 4 ಎಲೆಕ್ಟ್ರಾನ್ ಅನ್ನ ಇಟ್ಕೊಳ್ಳುವಂತಹ ಶಕ್ತಿ ಈ ಕಾರ್ಬನ್ನ ಬೀಜ ಕೇಂದ್ರಕ್ಕೆ ಇರೋದಿಲ್ಲ. ಹಾಗಾಗಿ ಅದು C4 anion ಅನ್ನು ಉಂಟು ಮಾಡೋದಿಕ್ಕೆ ಸಾಧ್ಯ ಇಲ್ಲ, C4+ cation ಅನ್ನು ಉಂಟು ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಅದು ಎಲೆಕ್ಟ್ರಾನ್ಗಳ ಹಂಚಿಕೆಯಿಂದ ಸಹವೇಲೆನ್ಸಿಯ ಬಂಧವನ್ನ ಉಂಟು ಮಾಡಬಹುದೇ ಬಿಟ್ರೆ ಇಲ್ಲಿ ಅಯಾನಿಕ್ ಬಂಧ ಉಂಟಾಗೋದಿಕ್ಕೆ ಸಾಧ್ಯ ಇಲ್ಲ. ಎಲೆಕ್ಟ್ರಾನ್ಗಳನ್ನ ಪೂರ್ತಿಯಾಗಿ ಬಿಟ್ಟು ಕೊಟ್ಟಾಗ ಅಯಾನಿಕ್ ಬಂಧ ಉಂಟಾಗತ್ತೆ. ಆದ್ರೆ ಇಲ್ಲಿ ಕಾರ್ಬನ್ನ ಲಕ್ಷಣ ಏನು ಅಂತ ಅಂದ್ರೆ ಅದು 4 ಎಲೆಕ್ಟ್ರಾನ್ ಅನ್ನ ಬಿಟ್ಕೊಟ್ಟು C4+ ಆಗು ಉಂಟಾಗೋದಿಕ್ಕೆ ಸಾಧ್ಯ ಇಲ್ಲ. ಹಾಗೆ 4 ಎಲೆಕ್ಟ್ರಾನ್ ಅನ್ನ ತನ್ನ ಜೊತೆ ಸೇರಿಸ್ಕೊಂಡು C4- ಆಗೋದಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಆನಯಾನ್ ಕ್ಯಾಟಯಾನ್ಗಳು ಉಂಟಾಗೋದಿಲ್ಲ. ಇನ್ನು ಹೈಡ್ರೋಜನ್ ಅಣು ಮತ್ತು ಈಥೀನ್ ಅಣುಗಳ ಚುಕ್ಕಿ ರಚನೆಯನ್ನ ನೋಡೋದಿದ್ರೆ ಇದು ನೈಟ್ರೋಜನ್ ಅಣುವಿನ ಚುಕ್ಕಿ ರಚನೆ. ನೈಟ್ರೋಜನ್ನ ಒಟ್ಟು ಎಲೆಕ್ಟ್ರಾನ್ ಸಂಖ್ಯೆ 7, ಅಂದ್ರೆ ಎಲೆಕ್ಟ್ರಾನಿಕ್ ವಿನ್ಯಾಸ 1s2 2s2 2p3 ಅಂತ ಆಗತ್ತೆ. ಒಟ್ಟು ವೇಲೆನ್ಸ್ ಎಲೆಕ್ಟ್ರಾನ್ಗಳು 5 ಇರತ್ತೆ. ಅದರಲ್ಲಿ ಇಲ್ಲಿ ಒಂದು ಜೊತೆ ಇದ್ರೆ ಇನ್ನು 3 ಎಲೆಕ್ಟ್ರಾನ್ಗಳನ್ನ ಈ ನೈಟ್ರೋಜನ್ ಇನ್ನೊಂದು ನೈಟ್ರೋಜನ್ನ ಜೊತೆಗೆ ಹಂಚಿಕೊಳ್ಳೋ ಮೂಲಕ ಸಹವೇಲೆನ್ಸಿಯ ಬಂಧವನ್ನ ಉಂಟು ಮಾಡುತ್ತೆ. ಹೀಗೆ ನೈಟ್ರೋಜನ್ ಅಣುಗಳು ಪರಮಾಣುಗಳು ನೈಟ್ರೋಜನ್ ಅಣುವಿನ ರಚನೆಯನ್ನ ಮಾಡುತ್ತೆ. ಸೊ ಇದು ನೈಟ್ರೋಜನ್ ಅಣುವಿನ ಚುಕ್ಕಿ ರಚನೆ ಆಗಿದೆ. ಅದೇ ರೀತಿ ಈಥೀನ್ ಅನ್ನ ನೋಡೋದಿದ್ರೆ ಈಥೀನ್ ಅಲ್ಲಿ ಕಾರ್ಬನ್ನ ವೇಲೆನ್ಸಿ 4. ಸೊ ಇಲ್ಲಿ 2 ವೇಲೆನ್ಸಿ 2 ಹೈಡ್ರೋಜನ್ಗಳಿಂದ ಪೂರ್ತಿ ಆಗ್ತಾ ಇದೆ. ಆದ್ರೆ ಇನ್ನೂ 2 ವೇಲೆನ್ಸಿ ಇದೆ ಅಲ್ವಾ, ಪ್ರತಿ ಕಾರ್ಬನ್ ಐಟಮಿಗೂ ಇನ್ನೂ 2 ವೇಲೆನ್ಸಿ ಇರತ್ತೆ. ಆ ವೇಲೆನ್ಸಿಯನ್ನ ಪೂರ್ತಿ ಮಾಡೋದಿಕ್ಕೆ ಈ ಕಾರ್ಬನ್ ಮತ್ತೆ ಈ ಕಾರ್ಬನ್ಗಳು 2 ಬಂಧವನ್ನ ಉಂಟು ಮಾಡ್ತಾ ಇರತ್ತೆ. ಅಂದ್ರೆ ಈ 2 ಎಲೆಕ್ಟ್ರಾನ್ ಮತ್ತೆ ಈ 2 ಎಲೆಕ್ಟ್ರಾನ್ ಅನ್ನ 2 ಕಾರ್ಬನ್ ಪರಮಾಣುಗಳು ಹಂಚಿಕೊಳ್ಳೋ ಮೂಲಕ ಈ ಒಂದು ಸಂಯುಕ್ತದ ರಚನೆ, ಅಣುವಿನ ರಚನೆ ಆಗ್ತಾ ಇರತ್ತೆ. ಹಾಗಾಗಿ ಇದು ಈಥೀನ್ ಅಣುವಿನ ಚುಕ್ಕಿ ರಚನೆ ಆಗಿದೆ.